ಎಲೆಗಳನು ಕಡ್ಡಿ ಕಡ್ಡಿಯ ರಂಬೆಕೊಂಬೆಗಳು ತಳೆದು ಪೆರ್ಚಿಸುತಿಹವು ಮರದ ಬಾಳ್ಸಿರಿಯ ಸ್ಥಲವೊಂದು ನಿನಗಿಹುದು ವಿಶ್ವವೃಕ್ಷದೊಳಂತು ಹಳಿಯದಿರು ನಿನ್ನಿರವ ಮಂಕುತಿಮ್ಮ.
ಕಳೆದ ಒಂದು ಎರಡು ಮೂರು ಕಗ್ಗಗಳಿಂದಲೂ ನಮ್ಮ ಜೀವನ ಒಂದು ವಿಶ್ವವೃಕ್ಷ ಇದ್ದ ಹಾಗೆ ಅಥವಾ ಅಶ್ವತ್ಥ ಮರ ಅಂತ ಹೇಳೆಲ್ಲ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಅದನ್ನೇ ಈ ಕಗ್ಗದಲ್ಲೂ ಮುಂದುವರಿಸಿದ್ದಾರೆ. ನಮ್ಗೆ ಎಷ್ಟೋ ಸತಿ ಅನಿಸ್ತಾ ಇರುತ್ತೆ, ಅಯ್ಯೋ ನಾನು ನಾನು ಇರೋದೇ ವೇಸ್ಟು ಈ ಭೂಮಿ ಮೇಲೆ, ಹಾಗೆ ಹೀಗೆ ಅಂತ ಅನಿಸ್ತಿರ್ಬೋದು, ಅಥವಾ ಇನ್ಯಾರೋ ನಮಗೆ ಹೇಳ್ತಿರ್ಬೋದು. ಆದರೆ ಆ ಥರ ಅನ್ಕೊಳ್ಬೇಡ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಯಾಕೆ ಅಂತಂದರೆ ಒಂದು ಮರದಲ್ಲಿ ಎಲೆಗಳಿಗೆ ಅಸ್ತಿತ್ವ ಯಾವುದರಿಂದ ಬರುತ್ತೆ? ಒಂದು ಕಡ್ಡಿಯಿಂದ. ಕಡ್ಡಿಗಳಿಗೆ ಅಸ್ತಿತ್ವ ಯಾವುದರಿಂದ ಬರುತ್ತೆ? ಆ ಮರದಲ್ಲಿರುವ ರೆಂಬೆ ಕೊಂಬೆಗಳಿಂದ. ಈ ರೀತಿ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದ ಸ್ಥಾನ ಇದೆ, ಅದರದ್ದೇ ಆದ ಅವಶ್ಯಕತೆ, ಪ್ರಾಮುಖ್ಯತೆ ಎಲ್ಲವುದೂ ಇದೆ. ಇದು ಎಲ್ಲವುದು ಅದರದರ ಪ್ರಾಮುಖ್ಯತೆಯನ್ನು ಉಳಿಸ್ಕೊಂಡಿರೋದ್ರಿಂದನೇ ಈ ವಿಶ್ವ ಒಂದು ವಿಶಾಲವಾದ ಸುಂದರವಾದ ಜಾಗ ಆಗಿದೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಗೆಲ್ರಿಗೂ ನಮ್ಮದೇ ಆದ ಪ್ರಾಮುಖ್ಯತೆ ಇದೆ. ನಮ್ಮ ಅಸ್ತಿತ್ವವನ್ನ ನಾವು ಒಂದು ರೀತಿ ತುಚ್ಛವಾಗಿ ಕಾಣೋದು ಬೇಡ. ನಮಸ್ಕಾರಗಳು.